ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಇದರ ಭಾವಾರ್ಥ ಏನು ಅಂದರೆ, ಸರ್ವಲೋಕಗಳಿಗೆ ಗುರುವು, ಭವರೋಗಿಗಳಿಗೆ ವೈದ್ಯನು, ಸರ್ವ ವಿದ್ಯೆಗಳಿಗೂ ನಿಧಿಯೂ ಆದ ದಕ್ಷಿಣಾಮೂರ್ತಿಗೆ ನಮಸ್ಕಾರ. ಈ ರೀತಿಯಾಗಿ ದೇವದೇವತೆಗಳು ದಕ್ಷಿಣಾಮೂರ್ತಿಯನ್ನು ಕುರಿತು ಪ್ರಾರ್ಥಿಸುವುದು ರೂಢಿಯಲ್ಲಿದೆ. ಶ್ರೀ ದಕ್ಷಿಣಾಮೂರ್ತಿಯು ವಿದ್ಯೆಗೆ ಅಧಿಷ್ಠಾತ್ಮ ದೇವನು ಎಂದು ಉಪನಿಷತ್ತುಗಳು ಹಾಗೂ ಸ್ತೋತ್ರಗಳಿಂದ ತಿಳಿದುಬರುತ್ತದೆ. ಕರ್ಪೂರದಂತೆ ಶುಭ್ರನು, ತರ್ಕಮುದ್ರೆಯನ್ನು ಧರಿಸಿ ಬ್ರಹ್ಮತತ್ವವನ್ನು ತಿಳಿಸುವವನು, ಯೋಗಾಸನದಲ್ಲಿ ಪಂಡಿತನೂ ಆದ ದಕ್ಷಿಣಾಮೂರ್ತಿಯನ್ನು ಧ್ಯಾನಿಸಬೇಕೆಂದು ಶ್ರೀ ಮಾನಸೋಲ್ಲಾಸ ಗ್ರಂಥ ಹೇಳುತ್ತದೆ. ಅದೇ ರೀತಿಯಾಗಿ ಬ್ರಹ್ಮತತ್ವವನ್ನು ಬಯಸುವ ವೃದ್ಧರಾದ ಋಷಿಗಳ ಗುಂಪಿನಿಂದ ಆವೃತನಾದ ಜ್ಞಾನಮುದ್ರೆಯನ್ನು ಧರಿಸಿ ಆನಂದ ಮೂರ್ತಿಯು ಮೌನ ರೂಪ ವ್ಯಾಖ್ಯಾನದಿಂದ ಬ್ರಹ್ಮತತ್ವವನ್ನು ಪ್ರಕಟಿಸುತ್ತಿರುವ ತರುಣನೂ ಆದ ದಕ್ಷಿಣಾಮೂರ್ತಿಯನ್ನು ಸ್ಮರಿಸಬೇಕೆಂದು ಶ್ರೀತತ್ವಸುಧೆ ತಿಳಿಸುತ್ತದೆ. ಪುರಾಣ ಕಥೆಗಳ ಪ್ರಕಾರ ನಾವು ನೋಡುವುದಾದರೆ, ದಕ್ಷಿಣಾಮೂರ್ತಿಯು ಪರಮೇಶ್ವರನ ಲೀಲಾ ವಿಭೂತಿಗಳಲ್ಲಿ ಒಂದು. ವೀಣಾ, ಸಾಂಬ, ಯೋಗ, ಸಂಹಾರ, ಶಕ್ತಿ, ಜ್ಞಾನ, ಅನುಷ್ಠಾನ, ವ್ಯಾಖ್ಯಾನ, ವಿದ್ಯಾ, ವಟಮೂಲ ಎಂಬ 10 ವಿಧ ಶಿವಮೂರ್ತಿಗಳಲ್ಲಿ ಕೊನೆಯದೇ ಇದು ದಕ್ಷಿಣ. ದಕ್ಷಿಣ ಎಂದರೆ ಬುದ್ಧಿ ಅಥವಾ ಜ್ಞಾನ ಎಂದು ಅರ್ಥ. ಜ್ಞಾನದ ಕಡೆಗೆ ಅಭಿಮುಖನಾಗಿರುವುದರಿಂದ ಈ ಹೆಸರು. ಈ ಮೂರ್ತಿಯು ದಕ್ಷಿಣಾಭಿಮುಖವಾಗಿ ಇರುವುದರಿಂದ ಈ ಹೆಸರು ಎಂದು ಕೆಲವರು ತಜ್ಞರ ಅಭಿಪ್ರಾಯ. ಸಕಲ ವಿದ್ಯೆಗಳಿಗೂ ನಿಧಿಯಾಗಿರುವ ಶ್ರೀ ದಕ್ಷಿಣಾಮೂರ್ತಿಯ ದ್ವಾದಶನಾಮ ಸ್ತೋತ್ರವನ್ನು ಮಕ್ಕಳಿಗೆ ಹೇಳಿಕೊಡುವ ಮೂಲಕ ಅವರ ಬಾಯಿಂದಲೇ ಪ್ರತಿದಿನವೂ ಕೂಡ 3 ಬಾರಿ ಹೇಳಿಸುವುದರಿಂದ ಮಕ್ಕಳಲ್ಲಿ ಜ್ಞಾನ, ವಾಕ್ಚಾತುರ್ಯ ಅನ್ನೋದು ಸಿದ್ಧಿಯಾಗುವುದರೊಂದಿಗೆ ಅಪಮೃತ್ಯು ದೋಷಗಳು ಅನ್ನೋವು ನಿವಾರಣೆಯಾಗುತ್ತದೆ.
ಇನ್ನು ಈ ಸ್ತೋತ್ರವನ್ನು ಪಠಿಸುವಂಥ ವ್ಯಕ್ತಿಗಳಿಗೆ ಯಾವ ರೀತಿಯ ಫಲಗಳು ಅನ್ನುವು ಪ್ರಾಪ್ತಿಯಾಗುತ್ತದೆ ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ, ಈ ಸ್ತೋತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯಿಂದ ಪ್ರತಿದಿನವೂ ಕೂಡ ಜಪಿಸುವಂಥ ವ್ಯಕ್ತಿಗಳು ಕುಶಾಗ್ರಮತಿಗಳು ಆಗುತ್ತಾರೆ ಹಾಗೂ ಅಡ್ಡಿಪಡಿಸಲಾಗದ ಏಕಾಗ್ರತೆ ಅನ್ನೋದು ಬೆಳೆಯುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ, ಜ್ಞಾನ ಮತ್ತು ಬುದ್ಧಿವಂತಿಕೆಯ ಗ್ರಹಿಕೆಯು ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಅಭಿವೃದ್ಧಿಯಾಗುತ್ತದೆ. ಮೂರನೇದಾಗಿ, ಈ ಸ್ತೋತ್ರವನ್ನು ಪಠಿಸುವುದರಿಂದ ಶಿಷ್ಯ ಅಥವಾ ಭಕ್ತನಿಗೆ ನಿಜವಾದ ಗುರು ಅಥವಾ ಮಾರ್ಗದರ್ಶಕರನ್ನು ತೋರಿಸುತ್ತದೆ. ಅಷ್ಟೇ ಅಲ್ಲದೆ ಅವರು ಇಚ್ಛಿಸುವ ಯಾವುದೇ ವಿಚಾರದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಬಹುದು. ನಾಲ್ಕನೇದಾಗಿ ನಾವು ನೋಡುವುದಾದರೆ, ವಿದ್ಯಾರ್ಥಿಗಳಿಗೆ ಏಕಾಗ್ರತೆ, ಗ್ರಹಣ ಶಕ್ತಿ ಮತ್ತು ಅಧ್ಯಯನದ ಬಗ್ಗೆ ಗಮನ ಅನ್ನೋದು ಹೆಚ್ಚಾಗುತ್ತದೆ. ಐದನೇದಾಗಿ ನೋಡುವುದಾದರೆ, ಎಲ್ಲ ವಯಸ್ಸಿನ ವಿದ್ಯಾರ್ಥಿಗಳಿಗೆ ದೀರ್ಘಕಾಲದವರೆಗೆ ಜ್ಞಾನವನ್ನು ಕೇಂದ್ರೀಕರಿಸಲು ಅಥವಾ ಉಳಿಸಿಕೊಳ್ಳಲು ಹೆಣಗಾಡುವವರಿಗೆ ಸಹಾಯ ಮಾಡುತ್ತದೆ. ಆರನೇದಾಗಿ ನಾವು ನೋಡುವುದಾದರೆ, ವೈದ್ಯರು, ಬೋಧಕರು ಮತ್ತು ಪ್ರತಿಯೊಂದು ರೀತಿಯ ಪರಿಕಲ್ಪನೆಗಳು ಸಮತೋಲಿತವಾಗಿರಲು ಕೇಂದ್ರೀಕೃತವಾಗಿರುತ್ತದೆ ಹಾಗೂ ಅವರ ಅಭ್ಯಾಸದಲ್ಲಿ ಸಹಕಾರಿಯಾಗುತ್ತದೆ. ಏಳನೇದಾಗಿ ನಾವು ನೋಡುವುದಾದರೆ, ಕ್ರಿಯಾತ್ಮಕ ಮತ್ತು ಸೃಜನಾತ್ಮಕ ಇಂತಹ ಕೆಲಸಗಳನ್ನು ಮಾಡುವವರು ಇದರ ಪಠಣದಿಂದ ತಮ್ಮ ವೃತ್ತಿಯಲ್ಲಿ ಇರುವಂತಹ ಅಡಚಣೆ ಹಾಗೂ ನಕಾರಾತ್ಮಕ ಪರಿಣಾಮಗಳನ್ನು ನಿವಾರಣೆ ಪಡೆಯಬಹುದು. ಎಂಟನೇದಾಗಿ ನಾವು ನೋಡುವುದಾದರೆ, ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯಿಂದ ಯಾರೇ ಒಬ್ಬ ವ್ಯಕ್ತಿಯು ಶ್ರೀ ದಕ್ಷಿಣಾಮೂರ್ತಿಯ ದ್ವಾದಶ ನಾಮ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ಆ ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುವುದರೊಂದಿಗೆ ಜ್ಞಾನದ ವೃದ್ಧಿ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಒಂಬತ್ತನೇದಾಗಿ ನಾವು ನೋಡುವುದಾದರೆ, ಈ ದ್ವಾದಶನಾಮ ಸ್ತೋತ್ರವನ್ನು ಪಠಿಸುವಂಥ ವ್ಯಕ್ತಿಗಳಿಗೆ ಜನ್ಮ ಜನ್ಮಾಂತರದಲ್ಲಿ ಬಂದಿರುವಂತಹ ದುಷ್ಕರ್ಮಗಳು ದೂರಾಗಿ ಜ್ಞಾನದ ಅರಿವು ಅನ್ನುವುದು ಉಂಟಾಗುತ್ತದೆ. ಹತ್ತನೇದಾಗಿ ನಾವು ನೋಡುವುದಾದರೆ, ಶ್ರೀ ದಕ್ಷಿಣಾಮೂರ್ತಿಯ ದ್ವಾದಶ ನಾಮ ಸ್ತೋತ್ರವನ್ನು ಪಠಿಸುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನಯ ಜೀವನದಲ್ಲಿ ಬರುವಂತಹ ಎಲ್ಲ ಅಡಚಣೆಗಳಿಂದ ವಿಮುಕ್ತಿ ಹೊಂದಿ ಧೈರ್ಯವಂತರಾಗುವರು. ಈಗ ನಾವು ಶ್ರೀ ದಕ್ಷಿಣಾಮೂರ್ತಿ ದ್ವಾದಶ ನಾಮ ಸ್ತೋತ್ರವನ್ನು ತಿಳಿಯೋಣ. ಅಥ ದಕ್ಷಿಣಾಮೂರ್ತಿ ದ್ವಾದಶನಾಮ ಸ್ತೋತ್ರಂ. ಪ್ರಥಮಂ ದಕ್ಷಿಣಾಮೂರ್ತಿ, ದ್ವಿತೀಯಂ ಮುನಿಸೇವಿತಃ, ಬ್ರಹ್ಮರೂಪಿ ತೃತೀಯಂಚ ಚತುರ್ಥಂ ತು ಗುರೋತ್ತಮಃ, ಪಂಚಮಂ ವಟಮೂಲಸ್ಥಃ, ಷಷ್ಠಂ ವೇದಪ್ರಿಯಸ್ತಥಾ, ಸಪ್ತಮಂ ತು ಮಹಾಯೋಗೀ ಅಷ್ಟಮಂ ತ್ರಿಜಗದ್ಗುರುಃ, ನವಮಂಚ ವಿಶುದ್ಧಾತ್ಮ, ದಶಮಂ ಕಾಮಿತಾರ್ಥದಃ, ಏಕಾದಶಂ ಮಹಾತೇಜ, ದ್ವಾದಶಂ ಮೋಕ್ಷದಾಯಕಃ. ದ್ವಾದಶೈತಾನಿ ನಾಮಾನಿ ಸರ್ವಲೋಕಗುರೋಃ ಕಲೈ ಯಃ ಪಠೇನ್ನಿತ್ಯಮಾಪ್ನೋತಿ ನರೋ ವಿದ್ಯಾಮನುತ್ತಮಾಂ. ಇಲ್ಲಿಗೆ ಶ್ರೀ ದಕ್ಷಿಣಾಮೂರ್ತಿಯ ದ್ವಾದಶನಾಮ ಸ್ತೋತ್ರ ಸಂಪೂರ್ಣಂ. ಈಗ ನಾವು ಈ ದ್ವಾದಶನಾಮ ಸ್ತೋತ್ರದಲ್ಲಿ ಬರುವಂತಹ ಹೆಸರುಗಳ ಮಹತ್ವ ಹಾಗೂ ಗುಣಗಳನ್ನು ತಿಳಿಯೋಣ. ಮೊದಲನೇ ಹೆಸರು ದಕ್ಷಿಣಾಮೂರ್ತಿ. ದಕ್ಷಿಣಾಮೂರ್ತಿ ಎಂದರೆ ದಕ್ಷಿಣಕ್ಕೆ ಮುಖ ಮಾಡಿರುವ ಜ್ಞಾನದ ನಿಧಿ ಅಂತ ಅರ್ಥ. ಎರಡನೇದಾಗಿ ನಾವು ನೋಡುವುದಾದರೆ ಮುನಿಸೇವಿತಃ ಅಂದರೆ ಮುನಿಗಳಿಂದ ಸೇವಿಸಲ್ಪಟ್ಟವನು ಹಾಗೂ ಮಹಾಪುರುಷರ ಸಾಲಿನಲ್ಲಿ ಕುಳಿತುಕೊಳ್ಳುವವನು ಅಂತ ಇದರ ಅರ್ಥ. ಮೂರನೇದಾಗಿ ಬ್ರಹ್ಮರೂಪಿ ಅಂದರೆ ಸಕಲ ಲೋಕಗಳನ್ನು ತಿಳಿದವನು, ಬ್ರಹ್ಮನ ರೂಪವನ್ನು ಹೊಂದಿದವನು ಅಂತ ಇದರ ಅರ್ಥ. ನಾಲ್ಕನೇದಾಗಿ ಗುರೋತ್ತಮಃ ಅಂದರೆ ಗುರುಗಳಿಗೆ ಗುರುವಾದವನು ಶ್ರೀ ದಕ್ಷಿಣಾಮೂರ್ತಿ ಅಂತ ಇದರ ಅರ್ಥ. ಐದನೇದಾಗಿ ವಟಮೂಲಸ್ಥಃ ಅಂದರೆ ಆಲದ ಮರದ ಕೆಳಗೆ ವಾಸ ಮಾಡುವವನು.
ನಂತರ ಆರನೇದಾಗಿ ವೇದಪ್ರಿಯಸ್ತಥಾ ಅಂದರೆ ವೇದ ಆಗಮನಗಳಿಂದ ಸ್ತುತಿಸಲ್ಪಟ್ಟವನು ಅಂತ ಇದರ ಅರ್ಥ. ಏಳನೇದಾಗಿ ಮಹಾಯೋಗಿ ಅಂದರೆ ಯೋಗಿಗಳಲ್ಲಿ ಮಹಾಯೋಗಿಯಾದವನು ಈ ದಕ್ಷಿಣಾಮೂರ್ತಿ. ಎಂಟನೇದಾಗಿ ತ್ರಿಜಗದ್ಗುರುಹು, ಈತನು ಬ್ರಹ್ಮ ವಿಷ್ಣು ಹಾಗೂ ಮಹೇಶ್ವರರ ಸಮ್ಮಿಲನದ ಜಗದ್ಗುರು ಆಗಿದ್ದಾನೆ. ಒಂಬತ್ತನೇದಾಗಿ ವಿಶುದ್ಧಾತ್ಮ ಅಂದರೆ ಸಂಸಾರವೆಂಬ ರೋಗಗಳಿಗೆ ಪರಿಹಾರವನ್ನು ನೀಡುವವನು. ಹತ್ತನೇದಾಗಿ ಕಾಮಿತಾರ್ಥದಃ ಅಂದರೆ ಮನಸ್ಸಿನ ಬಯಕೆಗಳನ್ನು ಈಡೇರಿಸುವವನು. 11ನೇದಾಗಿ ಮಹಾತೇಜ ಅಂದರೆ ಸಕಲ ಲೋಕಗಳನ್ನು ಪಾಲಿಸುವಂತಹ ತೇಜಸ್ವಿ ಉಳ್ಳವನು. 12ನೇದಾಗಿ ಮೋಕ್ಷದಾಯಕ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮೋಕ್ಷವನ್ನು ಪ್ರಸಾದಿಸುವವನು. ಈ ರೀತಿಯಾಗಿ ಈ ದ್ವಾದಶ ನಾಮಗಳಲ್ಲಿ ಈ ವಿವರ ಅನ್ನೋದು ಅಡಗಿದೆ. ಯಾರೇ ಒಬ್ಬ ವ್ಯಕ್ತಿಯು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿನಿತ್ಯವೂ ಕೂಡ ಶುಚಿರ್ಭೂತರಾಗಿ ದಕ್ಷಿಣಾಮೂರ್ತಿಯ ಈ ದ್ವಾದಶನಾಮ ಸ್ತೋತ್ರವನ್ನು ಕನಿಷ್ಠ ಪಕ್ಷ 3 ಬಾರಿ ಹೇಳಿದರೆ ಸಾಕು, ಸಕಲ ಸಂಕಷ್ಟಗಳು ಅನ್ನೋವು ನಮ್ಮಿಂದ ದೂರಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.